ಮಾನ್ಯ ಮಾಜಿ ಸಂಸದರು ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಒಬ್ಬ ದೊಡ್ಡದಾಗಿ ನೋಡಿ ಇವೆಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ ಒಂದಷ್ಟು ದಾಖಲೆಗಳೆಲ್ಲ ತಗೊಂಡು ಒಕ್ ಬಗ್ಗೆ ಬಿಡುಗಡೆ ಮಾಡಿರುವಂಥದ್ದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನುವಂಥದ್ದು ನಾನು ಸ್ಪಷ್ಟೀಕರಣ ದಾಖಲೆಗಳ ಮೂಲಕ ಕೊಡುವಂಥದಕ್ಕೆ ನಾನು ಬಂದಿದ್ದೆ ನೀವು ಸುಳ್ಳಿನ ವಂಶಷ್ಟಲ್ಲೂ ಹುಟ್ಟಿದೋರು ಹುಟ್ಟಿದವರು ಅಟ್ಲೀಸ್ಟು ಸತ್ಯಕ್ಕೆ ಸ್ವಲ್ಪ ಆದರೂ ಒತ್ತಿರ ಇರುವಂಥ ರೀತಿಯಲ್ಲಿ ಮಾತಾಡುವಂಥ ಒಂದು ವ್ಯವಸ್ಥೆಯನ್ನು ದಯಮಾಡಿ ಬಿಜೆಪಿಯವರು ಇನ್ಮೇಲಾದರೂ ಮಾಡ್ಕೊಬೇಕು ಅವರೇನು ಒಂದಷ್ಟು ಸರ್ವೆ ನಂಬರ್ ವಿಚಾರದಲ್ಲಿ ಆಪಾದನೆ ಮಾಡಿದ್ದಾರೆ ಆಮೇಲೆ ಅವರು ಪತ್ರಿಕೆಗಳಲ್ಲಿ ನಾನು ಗಮನಿಸಿದೆ ಇವತ್ತು ಓದಿದ್ದಾರೆ ಹೇಳಿದ್ದಾರೆ ಸಿ ಎಂ ಇಬ್ರಾಹಿಂ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ರಾಘವೇಂದ್ರ ಮಟ್ಟಕ್ಕೆ ಆಸ್ತಿ ನಾವೇ ಕೊಟ್ಟಿದ್ದು ಅಂತ ಹೇಳಿದಂಥದಕ್ಕೆ ಒಂದು ಕಮೆಂಟ್ ಮಾಡಿದ್ದಾರೆ ಏನು ಇವರು ಅಪ್ಪಂದ ಆಸ್ತಿ ಅದು ಎಲ್ಲಿಂದ ಬಂತು ಆಸ್ತಿ ಇವರು ಯಾರು ಇವರು ಒಡಗೆ ಹೊರಗಡೆ ಅವ್ರಿಗೆ ನಾವು ಆಸ್ತಿ ಕೊಟ್ಟಿದ್ದೀವಿ ನಾವು ಕೊಟ್ಟು ಮುಸ್ಲಿಮ್ಸ್ಗೆ ಈ ದೇಶದ ಉಳ್ಕೊಳ್ಳುವಂಥದಕ್ಕೆ ಮಾಡಿದ್ದೀವಿ ಅನ್ನುವಂಥದ್ದು ಅವ್ರದೇನೋ ಒಂದು ಇದನ್ನ ನಾನು ನೋಡಿದೆ ಇದು ದುರಂತ ದುರಂತದ ಸಂಗತಿ ಸೊ ಇಲ್ಲಿ ನೋಡಿ ಮಂತ್ರಾಲಯ ರಾಯರ ಮಠಕ್ಕೆ ಮುಸ್ಲಿಂ ನವಾಬ್ ಭೂಮಿ ದಾನ ಕೊಟ್ಟಿದ್ದೆ ಎಂಬ ಮಾಜಿ ಸಚಿವ ಸಿಎಂ ಇಬ್ರಾಹಿಂ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಪ್ರತಾಪ್ ಸಿಂಹ ಇಸ್ಲಾಂ ಧರ್ಮಕ್ಕೂ ಭಾರತಕ್ಕೂ ಏನು ಸಂಬಂಧ ನಮಗೆ ಭೂಮಿ ದಾನ ನಿಮಗೆ ಎಲ್ಲಿಂದ ಬಂತು ಮುಸ್ಲಿಮರಿಗೆ ಆಶ್ರಯ ಕೊಟ್ಟಿರುವುದು ನಾವು ಮೊಹಮ್ಮದ್ ಗಜನಿ ಗೋರಿ ಬಾಬರ್ ಎಲ್ಲರೂ ಭಾರತಕ್ಕೆ ಬಂದು ಭೂಮಿ ವಶಪಡಿಸಿಕೊಂಡಿದ್ದರು ಬಳಿಕ ನಾವು ಕೂಡ ನಮ್ಮ ಹೋರಾಟ ಮಾಡಿ ಉಳಿಸಿಕೊಂಡಿದ್ದೇವೆ ಅಂತ ಒಂದು ಹೇಳಿಕೆ ಕೊಟ್ಟಾರೆ ನಿಮ್ಮ ಬಿಜೆಪಿ ಐ ಆಮ್ ಸಾರಿ ಟು ಯೂಸ್ ದಿಸ್ ನಿಮ್ಮ ಬಿಜೆಪಿ ಮೂಲ ವಂಶಸ್ಥರವರಲ್ಲ ಬಿಜೆಪಿ ಕಟ್ಟಿದಂಥ ಮೂಲ ವಂಶಸ್ಥರು ಅವರು ಯಾವ ದೇಶದವರು ಅಂತ ಸ್ವಲ್ಪ ದಯಮಾಡಿ ಮಾಜಿ ಸಂಸದರು ನೆಕ್ಸ್ಟ್ ಪತ್ರಿಕಾಗೋಷ್ಠಿಯಲ್ಲಿ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ನಾನು ವಿನಂತಿಸ್ಕತೀನಿ ಮುಸ್ಲಿಮ್ಸು ನಮ್ಮ ಭಾರತದ ಮುಸ್ಲಿಮ್ಸು ಈ ದೇಶದ ಮಣ್ಣಿನ ಮಕ್ಕಳು ಈ ದೇಶದಲ್ಲೇ ಹುಟ್ಟಿ ಬೆಳೆದು ನಮ್ಗೆ ಏನು ಹಕ್ಕಿದೆ ಅಷ್ಟೇ ಹಕ್ಕು ಮುಸ್ಲಿಮ್ಸ್ಗಿದೆ ನಮ್ಮ ಜೊತೆ ಇದ್ದವರು ಸುಳ್ಳು ಹೇಳ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಡಳಿತ ಆಡಳಿತಾವಧಿಯಲ್ಲಿ ಒಕ್ಕಾಸ್ತಿ ಬರೆದುಕೊಡುವ ಪ್ರಕ್ರಿಯೆ ನಡೀತಿದೆ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಒಟ್ಟು ನಾನೂರ ನಲವತ್ಮೂರು ಪಾಯಿಂಟ್ ಮೂರು ಏಳು ಎಕರೆ ಜಮೀನನ್ನು ಒಕ್ಕ ಮಂಡಳಿ ತನ್ನ ಆಸ್ತಿ ಎಂಬುದಾಗಿ ಪ್ರಕಟಿಸಿದೆ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಆರೋಪಿಸಿದರು ಮೈಸೂರು ಜಿಲ್ಲೆಯಲ್ಲಿ ನಾನೂರು ನಲವತ್ಮೂರು ಎಕರೆ ಚಾಮರಾಜನಗರದಲ್ಲಿ ನೂರ ಎಪ್ಪತ್ತೈದು ಎಕರೆ ಒಕ್ಕಂತ ಅಂತ ಘೋಷಣೆ ಮಾಡ್ಕೊಂಡಿದೆ ಅಂತ ಹೇಳ್ಕೊಂಡವರು ನಾನು ಪ್ರತಾಪ್ ಸಿಂಹ ಅವರಿಗೆ ದಾಖಲೆ ಕೊಡ್ತೀನಿ ದಯಮಾಡಿ ಈ ದಾಖಲೆಯನ್ನ ಓದ್ಕೊಂಡು ನೀವೊಂದು ಡಿಬೇಟ್ ಫಿಕ್ಸ್ ಮಾಡಿ ಯಾಕೆ ನೀವು ಎಂ ಪಿ ಆಗಿರೋವರೆಗೂ ಡಿಬೇಟಿಗೆ ಬರಲಿಲ್ಲ ನಾನು ಒಂದು ನೂರು ಬಾರಿ ಕರೆದಿದ್ದೀನಿ ಅಟ್ಲೀಸ್ಟ್ ಈಗ ನಿಮ್ಮನ್ನು ಆಚೆ ತೆಳಿಬಿಟ್ಟವ್ರೆ ಈಗ ಸಂಪೂರ್ಣವಾಗಿ ಅವಾಗ ಟೈಮ್ ಇರಲಿಲ್ಲ ನಿಮಗೆ ಪಾಪ ಇಡೀ ದೇಶದಲ್ಲಿ ಸುತ್ತಬೇಕಾಗಿತ್ತು ಟೈಮ್ ಇಲ್ಲ ಈಗ ನಾನು ನಿಮಗೆ ಇನ್ವೈಟ್ ಮಾಡ್ತೀನಿ ಫ್ರೆಂಡ್ಲಿ ಫೈಟ್ ಫ್ರೆಂಡ್ಲಿ ಆಗಿ ಕೂತ್ಕೊಳ್ಳೋಣ ಒಕ್ಕಾಸ್ತಿ ಬಗ್ಗೆ ಚರ್ಚೆ ಮಾಡಿ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್